ಮಂಕುತಿಮ್ಮ ಅಂತಕ್ಕಂಥ ಆ ಮಂತ್ರ ಏನಿದೆಯಲ್ಲ, ಜೀವನದ ಮಂತ್ರ ಏನಿದೆಯಲ್ಲ, ಅದೆಲ್ಲವನ್ನ ನೆನಪಿಸ್ಕೊಳ್ತಕ್ಕಂಥ ಸಂದರ್ಭ ಇದು ಅಂದ್ರೆ ತಪ್ಪಾಗ್ಲಿಕ್ಕಿಲ್ವೇನೋ. ಕಮಲ ಅಂದ್ರೆ ಅವರ ಹೆಸರು, ಅಂಕಿತ ನಾಮ. ಕಗ್ಗ ಅಂದ್ರೆ ಇಲ್ಲಿ ಸಾಮಾನ್ಯವಾಗಿ ನಾವು ಅರ್ಥೈಸುವುದಾದರೆ ಅಜ್ಞಾನಿ, ನಿಷ್ಪ್ರಯೋಜಕ, ಕೆಲಸಕ್ಕೆ ಬಾರದ, ನಿಸತ್ವವುಳ್ಳದ್ದು ಎಂದು ಅರ್ಥೈಸಬಹುದಾದರೂ ವಾಸ್ತವವಾಗಿ ಕಗ್ಗ ಎಂದರೆ ಆದರ್ಶ, ನೀತಿ, ತತ್ವಗಳೊಡನೆ ಸಂವಾದಿಸುವ ಜ್ಞಾನಿ ಎಂದು ಅರ್ಥೈಸಬಹುದಾಗಿದೆ. ಹಾಗೆಯೇ ಮುಂದುವರೆದು ಕಗ್ಗವೆಂದರೆ ಖಡ್ಗವೆಂದು ಕೂಡ ಇದನ್ನು ಅರ್ಥೈಸಲು ಸಾಧ್ಯವಾಗ್ತದೆ. ನಮಗೆಲ್ಲ ತಿಳಿದಿರುವಂತೆ ಸಗರನಾಡಿನ ಬೇಂದ್ರೆ ಎಂದೇ ಸಾಹಿತ್ಯ ಲೋಕದಲ್ಲಿ ತಮ್ಮದೇ ಆದ ವಿಶಿಷ್ಟ ಛಾಪು ಮೂಡಿಸಿದ ಸುರಪುರದ ಕವಿರತ್ನರ ಸುಪುತ್ರರಾದ ಎ ಕಮಲಾಕರ್ ಅವರ ಚೊಚ್ಚಲ ಕವನ ಸಂಕಲನ ಕಮಲ ಕಗ್ಗ ಮುಖಪುಟ ನೋಡಿದರೆ ನಮಗೆ ಗೊತ್ತಾಗ್ತದೆ. ಬಹಳ ಆಕರ್ಷಣೀಯವಾದ ಪುಸ್ತಕ ಇದು. ಆ ಮುಖಪುಟದಲ್ಲಿ ಇರ್ತಕ್ಕಂಥದ್ದು ಅರಳುತ್ತಿರುವ ಮಗು, ಬೆಳಗುತ್ತಿರುವ ಚಂದಿರ, ತಾಜಾ ಭಾವನೆಗಳನ್ನ ನಮ್ಮೆಲ್ಲರಿಗೆ ಪರಿಚಯಕ್ಕೆ ಹೊಡೆದಂಥ ಬದುಕಿನ ವಿವಿಧ ಮಜಲುಗಳನ್ನು, ವಿಶಿಷ್ಟ ಆಯಾಮಗಳನ್ನು, ರೀತಿ ನೀತಿಗಳನ್ನು ಸರಳವಾಗಿ ವಿವರಿಸುತ್ತಲೇ ಓದುಗರ ಗಮನ ಸೆಳೆಯುತ್ತದೆ. ತಮ್ಮ ತಂದೆಯವರಿಗೆ ಈ ಕವನ ಸಂಕಲನವನ್ನ ಅವರು ಅರ್ಪಿಸ್ತಾ ಇದ್ದಾರೆ. ಆರಂಭದಲ್ಲಿ ಅಲ್ಲಿ ಹೇಳ್ತಾರೆ, ಶ್ರೀಕೃಷ್ಣನಂತೆ ಧರ್ಮ ಕರ್ಮದ ಬೋಧನೆಯ ಮಾಡಿದವ ನೀನಲ್ಲವೇ? ನಮಗಿವತ್ತು ಸಗರನಾಡಿನ ಬೇಂದ್ರೆ ಅಂತಕ್ಕಂಥ ಅನ್ವರ್ಥಕ ನಾಮವನ್ನು ಹೊಂದಿದಂಥ ಹಿರಿಯ ಕವಿ ನಮಗೆಲ್ಲ ಕಣ್ಮುಂದೆ ಬರ್ತಾ ಇದ್ದಾರೆ. ಅವರ ರೂಪದಲ್ಲೇ ನಾವಿವತ್ತು ಕಮಲಾಕರ್ ಅವರನ್ನ ನೋಡಬೇಕಾಗ್ಯದ. ಅವರು ಕಗ್ಗ, ಆ ಅರಳುತ್ತಿರುವ ಮೊಗ್ಗು ಬಳಸಿರೋದು ನೋಡಿದ್ರೆ ಅವರ ಆರಂಭದಲ್ಲಿ ಈ ಸಾಹಿತ್ಯದಲ್ಲಿ ಪಾದಾರ್ಪಣೆ ಮಾಡ್ತಾ ಇದ್ದಾರೆ, ಪ್ರಥಮ ಕವನ ಸಂಕಲನವನ್ನು ಹೊರತರ್ತಾ ಇದ್ದಾರೆ. ಅದಕ್ಕೆಲ್ಲ ಸಾಹಿತ್ಯದ ಮನಸ್ಸುಗಳು, ಕನ್ನಡದ ಮನಸ್ಸುಗಳು ಸ್ವಾಗತ ಹೇಳ್ತಕ್ಕಂಥ ಸಂದರ್ಭ ಇದಾಗಿದೆ ಅಂತಕ್ಕಂಥದ್ದು.